ಡಯಾಬಿಟಿಸ್ನವರಿಗೆ ಜೀರ್ಣಕ್ರಿಯೆಗೆ ಸಹಾಯ ಆಗಬೇಕು, ಎನರ್ಜಿ ಕೊಡಬೇಕು, ಅವರಿಗೆ ಸ್ವಲ್ಪ ಸಪ್ಲಿಮೆಂಟ್ ಅಂದರೆ ಏನು ಕೆಲವು ಮಿನರಲ್ಸ್ಗಳು ಅವೆಲ್ಲ ಸಿಗಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿರೋದು. ಒಬೇಸ್ ಇದ್ದವರಿಗೆ ಡಯಟ್ ಮಾಡಬೇಕು, ರಾತ್ರಿ ಊಟ ತಪ್ಪಿಸ್ಬೇಕು ಅಂತಿದ್ರೆ ಇದು ಇದನ್ನ ಒಂದು ಒಂದು ಕಪ್ ಕುಡಿದು ಬಿಟ್ರೆ ಒಂದು ಊಟ ಆ, ಇದಾಗುತ್ತೆ.
ಇದನ್ನ
ಜೊತೆಗೆ ಸಕ್ಕರೆಯ ಮಟ್ಟ ಕೂಡ ಕಡಿಮೆ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಹೌದು.
ಅನ್ನ ತಿಂದ್ರೆ ಜಾಸ್ತಿ ಆಗುತ್ತೆ, ಗೋಧಿ ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಕೆಲವರಿಗೆ ಕಿರುಧಾನ್ಯ ತಿನ್ನಿ ಅಂತಾರೆ.
ಹೌದು. ಹೌದು.
ಕಿರುಧಾನ್ಯ ತಿಂದ್ರೆ ಅಭ್ಯಾಸ ಇಲ್ಲಿದ್ದವ್ರು ತಿಂದ್ಬಿಟ್ರೆ ಈ ನವಣೆ, ಸಾಮೆ, ಸಜ್ಜೆ ಆರೋಗ್ಯಕ್ಕೆ ಒಳ್ಳೇದು. ಆದರೆ ನಾವು ನೀವು ಇಲ್ಲಿ ಮಲೆನಾಡಲ್ಲಿರೋರು ಕಿರುಧಾನ್ಯ ತಿಂದ್ರೆ ನಮಗೆ ಬೇರೆ ಅದು ಜೀರ್ಣ ಆಗಲ್ಲ, ನಮ್ಗೆ ಅಭ್ಯಾಸ ಇರಲ್ಲ, ಗ್ಯಾಸ್ ಆಗ್ಬೋದು ಅಥವಾ ತೇಗ ಬರಕ್ಕೆ ಶುರುವಾಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ, ಈ ಥರದ್ದೆಲ್ಲ.
ಹೌದು.
ಒಳ್ಳೇದು ಅಂದ ತಕ್ಷಣ ನಾನು ಯಾವತ್ತು ಮೊನ್ನೆ ಯಾವತ್ತು ನಿಮ್ಮ ಹತ್ರ ಮಾತಾಡ್ತಾ ಹೇಳಿದೆ, ನಾವು ಆಲಿವ್ ಆಯಿಲ್ ತಿನ್ನೋದು, ಬಾದಾಮಿ ಎಣ್ಣೆ ತಿನ್ನೋದು ಒಳ್ಳೇದು, ಕಾಸ್ಟ್ಲಿ ಇದೆ, ಭಾಳ ಒಳ್ಳೇದು ಅಂತ ನಾವು ತಿನ್ನಕ್ಕೆ ಹೋದ್ರೆ ನಾವು ಇನ್ನೇನೋ ಅನಾರೋಗ್ಯಕ್ಕೆ ತುತ್ತಾಗ್ತೀವಿ.
ಹೌದು, ಹೌದು.
ಸೊ ಇದರಲ್ಲಿರೋದು ರಾಗಿ, ಜೋಳ, ಹೆಸರು, ಬಾರ್ಲಿ, ಈ ನಾಲ್ಕರ ಮಿಶ್ರಣದ ಒಂದು ಪೌಡರು. ಎಲ್ಲ ತೊಳೆದು ಒಣಗಿಸಿ ಅದನ್ನು ಪೌಡರ್ ಮಾಡಿರ್ತೀವಿ.
Correct.
ಅದ್ರ ಜೊತೆಗೆ ಇನ್ನೊಂದು ನಾನು ಚೂರ್ಣದ ಪ್ಯಾಕೆಟ್ ನಿಮಗೆ ಕೊಡ್ತೀವಿ, ಅದು ಕೊಡ್ತೀವಿ.
ಹೌದು.
ಸೊ ಇದನ್ನು ನೀರಲ್ಲಿ ಕಲಸ್ಬಿಟ್ಟು ಅಂಬಲಿ ಥರ ಮಾಡ್ಕೊಂಡು ನೀರಲ್ಲಿ ಕಲ್ಸ್ಕೊಳ್ಳೋದು, ಚೆನ್ನಾಗಿ ಕಲ್ಸಿದ್ಮೇಲೆ ಕುದಿಸೋದು. ಕುದಿಯುವಾಗ ನಾವೊಂದೇನು ಒಂದು ಚೂರ್ಣ ಕೊಟ್ಟಿರ್ತೀವಿ.
ಚೂರ್ಣ.
ಅದರಲ್ಲಿ ಅಗಸೆ ಸೊಪ್ಪು, ನುಗ್ಗೆ ಸೊಪ್ಪು, ಆಮೇಲೆ ಕರಿಬೇವಿನ ಎಲೆ, ಆಮೇಲೆ ಅರಿಶಿಣ, ನೆಲ್ಲಿಕಾಯಿ, ಆಮೇಲೆ ಮೆಂತೆ, ಆ, ಭದ್ರಮುಷ್ಟಿ, ಈ ಥರದ ಒಂದಷ್ಟು ಚೂರ್ಣಗಳು.
ಹ್ಮ್.
ಅವೆ- ಅದಕ್ಕೆ ಸೇಮ್ ನೀವು ಜಾಸ್ತಿ ಅನ್ನ ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ ಅಥವಾ ಚಪಾತಿ ತಿಂದರೆ ಆಗುತ್ತೆ ಅಂತ ಕೆಲವರು ಡಾಕ್ಟರ್ಗಳು ಡಯಟ್ ಹೇಳಿರ್ತಾರೆ.
ಹೌದು
ಸೊ ಆ ಥರ ಬರೀ ರಾಗಿ ತಿನ್ನಿ ಅನ್ನೋರಿಗೆ ಅದು ಬೇಜಾರಾಗುತ್ತೆ ಅಂದರೆ ಇದನ್ನು ಖಂಡಿತವಾಗಿಯೂ ಬಳಸ್ಬೋದು.
ಎಸ್
ಮತ್ತು ಅನ್ನ ತಿನ್ನೋದು ಕೂಡ ತಪ್ಪಲ್ಲ. ಯಾರು ಡಯಾಬಿಟಿಸ್ ಇದ್ದವರು ಅನ್ನ ತಿನ್ನಬಾರ್ದು ಅಂತ ಎಲ್ಲೂ ಇಲ್ಲ ನಮ್ಮಲ್ಲಿ.
ಇಲ್ಲ.
ಆದರೆ ಯಾವ ಅಕ್ಕಿ ನಾವು ಬಳಸ್ತೀವಿ ಅನ್ನೋದು ಮುಖ್ಯ.
ತುಂಬಾ ಇಂಪಾರ್ಟೆಂಟ್.
ಆ, ವಿಶೇಷವಾಗಿ ಪಾಲಿಶ್ ಇಲ್ಲದೆ, ಪಾಲಿಶ್ ತುಂಬಾ ಕಡಿಮೆ ಪಾಲಿಶ್ ಇರೋ ಅಕ್ಕಿನ ಊಟ ಮಾಡಿದ್ರೆ ಅದು ಸ್ಲೋ ಆಗಿ ರಕ್ತಕ್ಕೆ ಸಕ್ಕರೆಯನ್ನ ತಲುಪಿಸುತ್ತೆ.
ಹ್ಮ್. ತಲುಪಿಸುತ್ತೆ.
ಅಂದ್ರೆ ಅದರಲ್ಲಿ ಕ- ಈಗ ನಾವು ಪಾಲಿಶ್ ಇರೋ ಅಕ್ಕಿನಲ್ಲಿ ಬರೀ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ತಿಂದ ತಕ್ಷಣ ಅದು ರ- ಸಕ್ಕರೆ ಮಟ್ಟ ಜಾಸ್ತಿ ಆಗುತ್ತೆ.
ಜಾಸ್ತಿ.
ರಾಗಿ ಕಿರುಧಾನ್ಯಗಳು ಯಾಕೆ ಒಳ್ಳೇದು ಅಂತಂದ್ರೆ ಅವು ಏನಾಗುತ್ತೆ, ನಿಧಾನ ಡೈಜೆಸ್ಟ್ ಆಗುತ್ತೆ ಮತ್ತೆ ಸಕ್ಕರೆಯನ್ನ ಸ್ಲೋ ಆಗಿ ತಲುಪಿಸುತ್ತೆ ಹಂತ ಹಂತವಾಗಿ.
ಹೌದು ಹ್ಮ್.
ಒಂದೇ ಸತಿ ಅದು ಸಕ್ಕರೆ ಮಟ್ಟ ಜಾಸ್ತಿ ಆಗಕ್ಕೆ ಬಿಡೋದಿಲ್ಲ.
ಹೌದು
ಹಾಗೆ ಪಾಲಿಶ್ ಇಲ್ಲದೆ ಇರೋ ಅಕ್ಕಿ ಕೂಡ ಖಂಡಿತವಾಗಿಯೂ ಊಟ ಮಾಡ್ಬೋದು, ಏನೂ ತೊಂದರೆ ಇಲ್ಲ.